ಬೇರೆ ಬೇರೆ ಕಡೆಯಲ್ಲಿ ಶೂಟಿಂಗ್ ಆಗಿತ್ತು, ಇಂಟೀರಿಯರ್ ಪ್ಲೇಸ್ಗೆಲ್ಲ ಹೋಗಿದೀವಿ ಅಂತ ಹೇಳಿದೆ ಆ, ಅಂತ ಹೇಳ್ತಿದ್ರಿ. ಹಂಗಾದ್ರೆ ಡೈರೆಕ್ಟರ್ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಕಡೆ ನಿಮ್ಮನ್ನ ಕರ್ಕೊಂಡು ಹೋಗಿದ್ದಾರೆ ಅಂತ ಹೇಳಿ.
ಅಂದರೆ ಡೈರೆಕ್ಟ್ರಿಗೆ ಅವ್ರದ್ದೇ ಆದಂಥ ಒಂದು ವಿಜುವಲ್ ನಾಲೆಜ್ ಇದೆ, ಹೀಗೆ ಬರಬೇಕು, ಕ್ಲಾರಿಟಿ ಅಂತಾರೆ ಅದನ್ನು.
ಓಕೆ. ಹ್ಮ್.
ಈಗ ನಾನು ಒಬ್ಬ ಡೈರೆಕ್ಟರ್ ಆಗಿ ನಾನು ಅವ್ರ ಜಾಗದಲ್ಲಿದ್ದರೆ ಏನು ಮಾಡ್ಬೋದಿತ್ತೋ ಅದನ್ನು ಅದ್ಭುತವಾಗಿ ಅವರು ಕೂಡ ಕ್ರಿಯೇಟ್ ಮಾಡಿಕೊಟ್ಟಿದ್ದಾರೆ.
ಹೌದು. ಹ್ಮ್.
ಅಂದರೆ ಅವರಿಗೆ ಒಂದು, ನಾನು ಅವತ್ತು ಒಂದು ಆಡಿಯೋ ಲಾಂಚಲ್ಲೂ ಹೇಳಿದೆ, ನಮ್ಮದು ಆಡಿಯೋ ಲಾಂಚಲ್ಲಿ ಅವರೊಂದು ಮೀಟ್ರ್ ಇಟ್ಕೊಂಡಿದ್ದಾರೆ, ಇಷ್ಟೇ ಮೀಟ್ರಲ್ಲಿ ಆ್ಯಕ್ಟ್ ಮಾಡಬೇಕು, <laughs> ಇದನ್ನು ದಾಟೋದ್ರೆ ಇಲ್ಲ ಇಲ್ಲ ಇದು ಬೇಡ ಇದು ಬೇಡ, ಇಷ್ಟೆಲ್ಲ ಮಾಡಿ, ಇಷ್ಟೇ ಬೇಕು ಇಷ್ಟೇ ಬೇಕು ಇಷ್ಟೇ ಬೇಕು.
ಹ್ಮ್. ಓಕೆ. ಹ್ಮ್ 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 ಹ್ಮ್.
ಆಮೇಲೆ ಕೆಲವೊಂದು ಕಡೆ ಅವರು ರಾಗಗಳನ್ನು ಅಕಸ್ಮಾತ್ ಏನ್ರಿ ಈಗ ಬಂದ್ರಾ, ಏನ್ರಿ ಈಗ ಬಂದ್ರಾ ಈ ಥರ ಹೇಳೋದಕ್ಕೂ ಇಲ್ಲ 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 ಅದೇ ಬೇಕು ಅದೇ ಬೇಕು, ಆ ರಾಗಗಳು ಹೇಳಿಬೇಡಿ ಅಂದರೆ ಪರ್ಟಿಕ್ಯುಲರ್ ಆಗಿ he knows ಏನು ಕೊಡ್ಬೇಕು, ನಾವು ಏನು ಬೇಕು ಅನ್ನೋದು.
ಹ್ಮ್. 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 ಹ್ಮ್.
ಯಾಕಂದರೆ ಎಸ್, because ಅವರು ರಂಗಭೂಮಿ ಹಿನ್ನೆಲೆಯಿಂದ ಬಂದಿರೋದಕ್ಕೆ ಅವ್ರಿಗೆ ತುಂಬ ಕ್ಲಾರಿಟಿ ಇದೆ ಅವರ ಸಿನಿಮಾದ ಸಬ್ಜೆಕ್ಟ್ ಬಗ್ಗೆ ಆಗಲಿ ಅಥವಾ ಸಿನಿಮಾದ ಆ್ಯಕ್ಟರ್ಸ್ ಬಗ್ಗೆ ಆಗಲಿ ಅವರ ಪರ್ಫಾರ್ಮೆನ್ಸ್ ಬಗ್ಗೆ ಆಗಲಿ ಹೇಗೆ ತೆಗೆಸ್ಕೋಬೇಕು ಅನ್ನೋ ಕ್ಲಾರಿಟಿ ಇದೆ.
ಏನ್ ಡೆಲಿವರ್ ಮಾಡ್ಬೇಕು ಅಂತೇಳಿ. ಹ್ಮ್. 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 ಹ್ಮ್.
ಸೊ ಹಾಗಾಗಿ ಎಲ್ಲೆಲ್ಲಿ ಏನೇನು ಬೇಕು, ಎಲ್ಲೆಲ್ಲಿ ಹೇಗೆ ಹೇಗೆ ತೆಗೆಸ್ಕೋಬೇಕು, ಯಾವ್ಯಾವ ಮೂಡಲ್ಲಿ ಏನೇನು ಕೊಡಬೇಕು, ಅದು ತುಂಬ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ.
ಹ್ಮ್. ಹ್ಮ್. ಎಸ್, ಡೈರೆಕ್ಟರ್ ಬಗ್ಗೆ ಹೇಳಿದ್ರೆ, ಚಿತ್ರದ ನಾಯಕಿ ಬಗ್ಗೆ ಹೇಳ್ತಾ ಹೋಗೋದಾದ್ರೆ, ನಿಮ್ಮ ಜೊತೆ ಕಾಣಿಸ್ಕೊಂಡಂತ ರವೀಕ್ಷಾ ಶೆಟ್ಟಿ ಅವ್ರ ಬಗ್ಗೆ ಹೇಳ್ತಾ ಹೋಗೋದಾದ್ರೆ?
ಇಲ್ಲ ಇಲ್ಲ, ಚೆನ್ನಾಗಿ ಮಾಡಿದ್ದಾರೆ.
ಹ್ಮ್.
ಸೊ ಅವರ ಅವರ ಒಂದು ಏನು ಸ್ಪೇಸಸ್ ಇದೆ ಅಲ್ಲಿ ಅವರು ಒಳ್ಳೆ ಡೆಲಿವರಿ ಕೊಟ್ಟಿದ್ದಾರೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೇನೆ.
ಹ್ಮ್. ಎಸ್, ನಿಮ್ಮನ್ನ ಹೊರತುಪಡಿಸಿ ಈ ಚಿತ್ರತಂಡದಲ್ಲಿರುವಂತ ಬೇರೆ ಬೇರೆ ಕಲಾವಿದರ ಪರಿಚಯ ಮಾಡಿಕೊಡೋದಾದ್ರೆ, ಅವರ ಜೊತೆ ನಟಿಸಿದಂತ ಅನುಭವ ಹೇಗಿತ್ತು?
ಸೊ ಇನ್ನು ನನ್ನ ಫ್ಯಾಮಿಲಿ ಅಂತ ಫಸ್ಟ್ ತೊಗೊಂಡಾಗ ನನ್ನ ಅಮ್ಮ ಬಂದು ಪ್ರತಿಮಾ ನಾಯಕ್ ಅಂತ.
ಹ್ಮ್. ಓಕೆ.
ಸೊ ಈಗ ಕಾಂತಾರ ಕಾಂತಾರ ಹಿಂದೆ ಬಂದಂಥ ಕಾಂತಾರ ಆಗಿರ್ಬೋದು ಅಥವಾ ಉಳಿದವರು ಕಂಡಂತೆಯಿಂದ ಆಗಿರ್ಬೋದು, ಅವರು ಅಲ್ಲಿಂದನೂ ಪರಿಚಯ ಇರೋರು.
ಹ್ಮ್. ಹ್ಮ್. ಹೌದು ಹೌದು. ಹ್ಮ್.
ಅದರಲ್ಲೂ ರಿಷಬ್ ಶೆಟ್ಟರು, ರಕ್ಷಿತ್ ಶೆಟ್ಟರ್ದು, ರಾಜ್ವಿ ಶೆಟ್ಟರ್ ಮೂವಿಲೆಲ್ಲ ಅವ್ರು ಮಾಡಿದವರೇನೆ.
ಆಲ್ಮೋಸ್ಟ್ ರಿಷಬ್ ಶೆಟ್ಟರ್ ಎಲ್ಲ ಮೂವಿಲಿ ಇದ್ದಾರೆ. ಹೌದು. ಹ್ಮ್.
ಸೊ ತುಂಬ ಒಳ್ಳೆ ನಟಿ.
ಖಂಡಿತ. ಹ್ಮ್.
ಸೊ ನನಗೆ ನನ್ನ ಒಂದು ಸೀರಿಯಲ್ ಮಾಡ್ತಾ ಇದ್ದೆ ಶ್ರೀಗೌರಿ ಅಂತ, ಅಲ್ಲಿ ನನಗೆ ಪರಿಚಯ ಆದಂಥ ಒಬ್ಬರು ಅವರು. ಅಲ್ಲಿಂದ ಈ ಥರ ಕ್ಯಾಸ್ಟಿಂಗ್ ನಡಬೇಕಾದ್ರೆ ನಾನೇ ಸಜೆಸ್ಟ್ ಮಾಡಿದೆ, ಈ ಥರ ಹೆಂಗೆ ಇವ್ರು ಹೆಂಗೆ ಆಗ್ತಾರೆ ಅಂತ.
ಹ್ಮ್.
ಇವನ್ ಸುಕೇಶ್ ಶೆಟ್ಟರು ಕೂಡ ಚೆನ್ನಾಗಿರ್ತಾರೆ, ಇವ್ರನ್ನೇ ಸೆಲೆಕ್ಟ್ ಮಾಡೋಣ ಅಂತ ಹೇಳಿ ಒಂದು ಲುಕ್ ಟೆಸ್ಟ್ ಅದು ಇದು ಮಾಡಿ ಫೈನಲಿ ಆಯಿತು.
ಹ್ಮ್. ಹ್ಮ್.
ಅದು ಬಿಟ್ಟರೆ ನಮ್ಮ ತಂದೆ ಕ್ಯಾರೆಕ್ಟ್ರಲ್ಲಿ ರಾಧಾಕೃಷ್ಣ ಅಂತ, ಅವರು ಕೂಡ ಈ ಸರ್ಕಾರಿ ಪ್ರಾಥಮಿಕ ಹಿರಿಯ ಯಾವ್ದು ಬರುತ್ತಲ್ಲ ಅವ್ರದ್ದು ಒಂದು ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ ಅಂತ, ಸೊ ಅವರು ಈ ಕಾಂತಾರದಲ್ಲಿ ಮಾಡಿದ್ದಾರೆ.
ಹ್ಮ್. ಓಕೆ ಓಕೆ.
ಸೊ ಇವರೇ ರಾಧಾಕೃಷ್ಣ ಅಂತಂದರೆ ನಮ್ಮ ಅಪ್ಪನ ಕ್ಯಾರೆಕ್ಟರ್ ಮಾಡಿದವರು.
ಹ್ಮ್.
ಸೊ ಅದಾದಮೇಲೆ ರಘು ಪಾಂಡೇಶ್ವರ್ ಅವರು ಇದ್ದಾರೆ, ಅವರೊಂದು ಬೇರೆ ಥರದ ಒಂದು ಕ್ಯಾರೆಕ್ಟ್ರು.
ಓಕೆ.
ಇನ್ನು ಇನ್ನು ಮೇಜರ್ ಅಂತ ಬಂದಾಗ ಹೀರೋಯಿನ್ ಲೆವೆಲಲ್ಲೇ ಬರೋದಾದರೆ ಜಾಹ್ನವಿ ರಾಯಲ ಅಂತ.
ಹ್ಮ್.
ಈಗ ಆಲ್ಮೋಸ್ಟ್ ಒಂದು ಐದಾರು ಸಿನಿಮಾಗಳನ್ನು ಅವ್ರು ಮಾಡಿದ್ದಾರೆ ಬೇರೆ ಬೇರೆ ಕ್ಯಾರೆಕ್ಟ್ರಲ್ಲಿ.
ಓಕೆ. ಹ್ಮ್.
ಇದರಲ್ಲಿ ಬೇರೆ ಥರದ ಕ್ಯಾರೆಕ್ಟರ್ಗಳು ನಿಮ್ಗೆ ಹೋಗ್ತಾ ಹೋಗ್ತಾ ಅದ್ರ ಇಂಟೆನ್ಸ್ ಗೊತ್ತಾಗ್ತಾ ಹೋಗುತ್ತೆ.
ಹ್ಮ್. ಹ್ಮ್.
ಇನ್ನು ವರುಣ್ ಪಟೇಲ್ ಅಂತ, ಆಮೇಲೆ ರಾಮ್ ನಾಡಗೌಡ ಅಂತ.
ಓಕೆ. ಹ್ಮ್.
ಸೊ ಈ ಥರ ತುಂಬ ಬೇರೆ ಬೇರೆ ಕ್ಯಾರೆಕ್ಟರ್ಗಳನ್ನು ಮಾಡಿರೋರು ತುಂಬ ಜನ ಇದ್ದಾರೆ ಸಿನಿಮಾದಲ್ಲಿ.
ಹ್ಮ್ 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 ಹ್ಮ್.
ಸೊ ಬಟ್ ನೀವು ಸಿನಿಮಾ ನೋಡಿದಾಗ ನಿಮಗೆ ಇವ್ರು ಹೊಸಬ್ರಲ್ವಾ, ಹೊಸಬ್ರೇನಾ ಅನ್ನೋ ಥರ ಒಂದು ಫೀಲ್ ಅಂತೂ ಕೊಟ್ಟೆ ಕೊಡುತ್ತೆ, ಅದಂತೂ ನಾನು ಹೇಳಬಲ್ಲೆ.
ಹ್ಮ್. ಹ್ಮ್. ಹ್ಮ್.